Hi friends, welcome back to my channel Needle Craft. ತುಂಬಾ ಚೆನ್ನಾಗಿರೋ ಸ್ಯಾರೀಸ್, ಬ್ಯೂಟಿಫುಲ್, ಎಲ್ರಿಗೂ ಆನ್ ಎಲ್ರಿಗೂ ಆಲ್ ಟೈಮ್ ಡಿಮಾಂಡ್ ಇರೋ ಸ್ಯಾರೀಸ್ ಇದು. ಕಡ್ಡಿ ಜಾರ್ಜೆಟ್ ಮಲ್ಟಿ ಕಲರಲ್ಲಿದೆ. ಏನು ಚೆನ್ನಾಗಿದೆ ನೋಡಿ ಸ್ಯಾರಿ ಇದು. ಟೂ ಟ್ರಿಬಲ್ ನೈನ್ಗೆ ಸೇಲ್ ಮಾ ಸೇಲ್ ಮಾಡಿದ್ದು ನಾವು. ಎಷ್ಟು ಫ್ಲೋಯಿ ಇದೆ ಮಟೀರಿಯಲ್ ಗೊತ್ತಾಗುತ್ತಲ್ವಾ? ಸಿಲ್ವರ್ ಇದರಲ್ಲಿದೆ. ಡಬಲ್ ಕಲರ್ ಎಷ್ಟು ಗ್ರ್ಯಾಂಡಾಗಿ ಕಾಣ್ತಾ ಇದೆ. ಇದಕ್ಕೆ ವರ್ಕೇ ಬೇಡ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸ್ಯಾರೀಸ್ ಎಲ್ಲ ಆಫರಲ್ಲಿ ಕೊಡ್ತಾ ಇದ್ದೀವಿ. Two four double nine, two four double ನೈನ್ಗೆ ಕೊಡ್ತಾ ಇದ್ದೀನಿ. ಬ್ಲೌಸ್ ನೋಡಿ ಎಷ್ಟು ರಿಚ್ ಆಗಿದೆ, ತುಂಬ ಗ್ರ್ಯಾಂಡ್ ಆಗಿದೆ ಸ್ಯಾರಿ. ಸ್ಯಾರಿ ಬಂದು ಆರು ಕಾಲು ಮೀಟ್ರ್ ಇದೆ. ಇಷ್ಟು ಒಳ್ಳೆ ಕಲರ್ ಇದೆ ಇದು. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ಏನು ಆಫರ್ ಇದೆ, ಏನು ಆಫರ್ ಇದೆ ವರಮಹಾಲಕ್ಷ್ಮಿಗೆ ಅಂತ. ನೋಡಿ, ಇದು ಇಷ್ಟು ಒಳ್ಳೆ ಸ್ಯಾರೀಸ್ನ ಆಫರಲ್ಲಿ ಕೊಡ್ತಾ ಇದ್ದೀವಿ. ಹಾಗಾಗಿ ಯಾರಿಗೆ ಬೇಕು ಇಮಿಡಿಯೇಟ್ ಬುಕ್ ಮಾಡ್ಕೊಳ್ಳಿ. Two four double nine free shipping, two four double nine free shipping. ತುಂಬಾ ಡಿಮ್ಯಾಂಡ್ ಇದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಟೂ ಫೋರ್ ಡಬಲ್ ನೈನ್ಗೆ ಕೊಡ್ತಾ ಇದ್ದೀನಿ. ಇದರಲ್ಲಿ ಇನ್ನೂ ಒಂದು ಕಲರ್ ಇದೆ ನೋಡಿ, light lemon yellow, light lemon yellow. ಎಷ್ಟು ಗಾರ್ಜಿಯಸ್ ಆಗಿದೆ ಸ್ಯಾರಿ ಅಂದರೆ ಅಷ್ಟು ಚೆನ್ನಾಗಿದೆ. ಚಿಟ್ ಪಲ್ಲು ಬರುತ್ತೆ, ತುಂಬ ಫ್ಲೋಯಿ ಇದೆ. ಇದು ಕೂಡ ಸಿಲ್ವರಲ್ಲಿದೆ. ಇದಕ್ಕೆ ಬ್ಲೌಸ್ ಪೀಸ್ ಬಂದು ಈ ಥರ ತುಂಬ ರಿಚ್ ಆಗಿ ಫುಲ್ ಸೆಲ್ಫ್ ವೀವಿಂಗ್ ಇದೆ. ಬನಾರಸ್ ಸೆಲ್ಫ್ ವೀವಿಂಗ್ ಬರುತ್ತೆ ನೋಡಿ. ಇದೆಲ್ಲೂ ನಿಮಗೆ ಹಿಂಗೆ ಪ್ರಿಕ್ ಆಗೋಲ್ಲ ಮಟೀರಿಯಲ್, ಅಷ್ಟು ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ಹ್ಯಾಂಡ್ಲೂಮ್ ಇದೆ ಕಡ್ಡಿ ಜಾರ್ಜೆಟು. ಟೂ ಫೋರ್ ಡಬಲ್ ನೈನ್ಗೆ ಅವೈಲಬಲ್ ಇದೆ. ಟೂ ಟ್ರಿಬಲ್ ನೈನ್ಗೆ ಸೇಲ್ ಮಾಡಿದ್ದು, ಟೂ ಫೋರ್ ಡಬಲ್ ನೈನ್ ಆಫರಲ್ಲಿ ಕೊಡ್ತಾ ಇದ್ದೀವಿ ಇವಾಗ. ತುಂಬಾ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲನೂ. ಯಾರಿಗೆ ಬೇಕು ಸ್ಯಾರಿ ಕಲರ್ಸ್ನ ಹಾಕಿ ಬುಕ್ ಮಾಡ್ಕೊಳ್ಳಿ. ನೋಡಿ, ಇದು ಒಂದು ಕಲರು ಎಷ್ಟು ಚೆನ್ನಾಗಿದೆ. ಲೈಟ್ ಗ್ರೀನ್, ಎಕ್ದಮ್ ಲೈಟ್ ಗ್ರೀನ್, ಪಿಸ್ತಾ ಗ್ರೀನ್ ಥರ ಅನ್ಸುತ್ತೆ. ತುಂಬ ಚೆನ್ನಾಗಿದೆ. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಸಿಲ್ವರಲ್ಲಿದೆ ಸ್ಯಾರಿ, ಸಿಲ್ವರ್ ಕಲರ್ ಡಿಸೈನಲ್ಲಿದೆ, ತುಂಬ ಚೆನ್ನಾಗಿದೆ. ಇದು ಬಂದು ಬ್ಲೌಸ್ ಈ ರೀತಿ ಬರುತ್ತೆ ನೋಡಿ. ಇದು ಹ್ಯಾಂಡ್ಲೂಮ್ ಸ್ಯಾರಿ ಇದೆ, ತುಂಬ ಗ್ರ್ಯಾಂಡ್ ಆಗಿದೆ ಸ್ಯಾರಿ ಬಂದು. ಟೂ ಫೋರ್ ಡಬಲ್ ನೈನ್ಗೆ ಅವೈಲಬಲ್ ಇದೆ. ಟೂ ಟ್ರಿಬಲ್ ನೈನ್ಗೆ ಸೇಲ್ ಮಾಡಿದ ಸ್ಯಾರೀಸು ಆಫರಲ್ಲಿ ಕೊಡ್ತಾ ಇದ್ದೀನಿ ಟೂ ಫೋರ್ ಡಬಲ್ ನೈನ್ಗೆ. ನೋಡಿ, ಇದರಲ್ಲಿ ಇನ್ನೂ ಒಂದು ಕಲರ್ ಇದೆ, ಪೇಸ್ಟ್ ಚಿಕ್ಕು ಕಲರ್. ಅಯ್ಯೋ, ಎಷ್ಟು ರಿಚ್ ಆಗಿದೆ ಅಲ್ವಾ ಈ ಸ್ಯಾರಿ ಬಂದು, ತುಂಬಾ ಚೆನ್ನಾಗಿದೆ ನೋಡಿ. ಪಲ್ಲು ಈ ಥರ ಬರುತ್ತೆ. ಇದೆಲ್ಲ ಪಾಲಿಶ್ ಆಗ್ಬೇಕು ಸ್ಯಾರೀಸು. ಚಿಟ್ ಪಲ್ಲು ಇದೆ. ಇದು ಕಲರ್ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣ್ತಾ ಇದೆ. ಡಬಲ್ ಸೈಡ್ ಬಾರ್ಡ್ರ್ ಇದೆ, ಬುಟ್ಟಾಸ್ ಇದೆ ಇದರಲ್ಲಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಪಾರ್ಟಿ ವೇರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸಿಂಗಲ್ ಲೇಯರ್ ಕೂಡ ಹಾಕೋಬೋದು. ಇದು ಬ್ಲೌಸ್ ಬಂದು ಈ ರೀತಿ ಬಂದಿದೆ. ಇದು ಬ್ಲೌಸ್ ಬರುತ್ತೆ, ಬಾರ್ಡ್ರ್ ಬರುತ್ತೆ ಬ್ಲೌಸ್ಗೆ. Two four double nine, just rupees two four double ನೈನ್ಗೆ available ಇದೆ. ಚಿಕ್ಕು ಕಲರು ಇದೆಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ತುಂಬ ಗ್ರ್ಯಾಂಡ್ ಆಗಿದೆ ಸ್ಯಾರಿ. ಈ ರೀತಿ ಲೈನ್ಸ್ ಇದೆ ಸ್ಯಾರಿಲಿ. ಇದು ಬಂದು ಪಲ್ಲು ಪಾರ್ಟ್ ಬರುತ್ತೆ. ಎಷ್ಟು ಒಳ್ಳೆ ಕಲರು, ತುಂಬಾನೇ ಗ್ರ್ಯಾಂಡ್ ಅನ್ನಿಸ್ತಾ ಇದೆ. ಬ್ಲೌಸ್ ಈ ರೀತಿ ಬರುತ್ತೆ. ಬ್ಲೌಸು ಅಷ್ಟೇ, ಇದು ಸೈಡಲ್ಲಿ ಈ ರೀತಿ ಬಾರ್ಡರ್ ಬರುತ್ತೆ ಬ್ಲೌಸ್ಗೆ. ಇದು ಕೂಡ ತುಂಬ ಗ್ರ್ಯಾಂಡ್ ಆಗಿದೆ ಸ್ಯಾರಿ ನೋಡಿ. ಫ್ಲೋ ಇದಾವೆ ಮಟೀರಿಯಲ್ ಎಲ್ಲನೂ. ಟೂ ಫೋರ್ ಡಬಲ್ ನೈನ್ಗೆ ಹೊರಗಡೆ ಎಲ್ಲೂ ಸಿಗಲ್ಲ ಈ ಸ್ಯಾರೀಸ್ ನಿಮಗೆ. ಇದು ಗೋಲ್ಡ್ ಕಲರಲ್ಲಿದೆ, ಪಾರ್ಟಿ ವೇರ್ ಸ್ಯಾರಿ ಇದೆ. ಇದು ತುಂಬ ಗ್ರ್ಯಾಂಡ್ ಆಗಿದೆ. ಟೂ ಫೋರ್ ಡಬಲ್ ನೈನ್ಗೆ ಚಿಟ್ಪಲ್ಲು ಬರುತ್ತೆ.
ಕ್ರೀಮ್ ಕಲರಲ್ಲಿದೆ, ಗೋಲ್ಡ್ ಕ್ರೀಮ್ ಕಲರಲ್ಲಿ. ಪಾರ್ಟಿ ವೇರ್ ಇದೆ ಈ ಸಾರಿ, ತುಂಬ ಚೆನ್ನಾಗಿದೆ ನೋಡಿ. ಚಿಟ್ಪಲ್ಲು ಬರುತ್ತೆ, ಬಾರ್ಡ್ರ್ ಇದೆ. ಇದಾದಮೇಲೆ ಈ ರೀತಿ ಬುಟ್ಟ ಸ್ಟೈಲಲ್ಲಿದೆ ಸಾರಿ, ಫುಲ್ಲು ಬುಟ್ಟ ಸ್ಟೈಲಲ್ಲಿದೆ ನೋಡಿ. ಇದು ತುಂಬ ಗ್ರ್ಯಾಂಡಾಗಿದೆ ಸ್ಯಾರಿ. ಇದಕ್ಕೆ ಬ್ಲೌಸು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸಾರಿ ಅಷ್ಟೇ, ಮಟೀರಿಯಲ್ ನಿಮಗೆ ಗೊತ್ತಾಗುತ್ತಲ್ಲ ನೋಡಿ, ಎಷ್ಟು ಫ್ಲೋಯಿ ಇದೆ, ತುಂಬ ಚೆನ್ನಾಗಿದೆ ಮಟೀರಿಯಲ್ ಕೂಡ. ಸಾಫ್ಟ್ ಅಂದರೆ ಸಾಫ್ಟ್ ಇದೆ. ಇದು ಬ್ಲೌಸ್ ಬರುತ್ತೆ ನೋಡಿ. ಇದು ಆಷಾಢ ಸೇಲ್ಗೆ ಆಫರ್ ಹಾಕಿದ್ದೀವಿ, two four double nine, two four double nine. ಯಾರಿಗಾದರೂ ಬೇಕಾದರೆ ಇಮಿಡಿಯೇಟ್ ಬುಕ್ ಮಾಡ್ಕೊಳ್ಳಿ. ನೋಡಿ, ಇದು ಒಂದು ಕಲರ್ ಇದೆ. ಇದರಲ್ಲಿ ಸೇಮ್ ಡಿಸೈನ್ಸ್, ಕಲರ್ಸ್ ಎಲ್ಲ ಬೇರೆ ಬೇರೆ ಇದೆ. ಈ ಗ್ರೀನು ಅಷ್ಟೇ ತುಂಬ ಎಕ್ಸಲೆಂಟ್ ಆಗಿದೆ. ತುಂಬ ಕಲರ್ಸ್ ಅವೈಲಬಲ್ ಇದೆ. ಯಾರಿಗಾದರೂ ಬೇಕಾದರೆ ಸ್ಕ್ರೀನ್ಶಾಟ್ ತೆಗೆದು, ತುಂಬ ಆರ್ಡರ್ಸ್ ಇದೆ. ಇದು ಟೂ ಫೋರ್ ಡಬಲ್ ನೈನ್ಗೆ ಅಷ್ಟೇ ಕೊಡ್ತಾ ಇದ್ದೀವಿ. ಟೂ ಟ್ರಿಬಲ್ ನೈನ್ ಪ್ರೈಸ್ ನೋಡ್ತಾ ಇದ್ದೀರಲ್ಲ, ಟೂ ನೈನಲ್ಲಿ ಇದ್ದಿದ್ದನ್ನ ಟೂ ಫೋರ್ ಡಬಲ್ ನೈನ್ಗೆ ಕೊಡ್ತಾ ಇದ್ದೀವಿ ಇವಾಗ. ಕಲರ್ಸು ತುಂಬ ಚೆನ್ನಾಗಿದೆ. ಯಾರಿಗಾದರೂ ಬೇಕಾದರೆ ಇಮ್ಮಿಡಿಯೇಟ್ ಬುಕ್ ಮಾಡ್ಕೊಳ್ಳಿ. ಬುಕ್ಕಿಂಗ್ ಆಗೋದ್ಮೇಲೆ ಮೆಸೇಜ್ ಬರುತ್ತೆ, ಮೇಡಮ್ ಈ ಸಾರಿ ಬೇಕಿತ್ತು, ಆ ಸಾರಿ ಬೇಕಿತ್ತು ಅಂತ ಹೇಳ್ಬಿಟ್ಟು. ಹಾಗಾಗಿ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ ಎಲ್ರೂ.